Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ರಂಗನಾಥ್ ಅವ್ರ ಫ್ರೆಂಡ್ಸು ಮದುವೆ ಇರುತ್ತೆ. ಹಾಗಾಗಿ ರಂಗನಾಥ್ ಕುಟುಂಬ ಎಲ್ಲರೂ ಹೋಗಲೇಬೇಕು, ನಡೀರಿ ನಡೀರಿ, ಇದು ನಮ್ಮನೆ ಮದುವೆ ಅಂತಾನೆ ಅಂದ್ಕೊಂಡು ಮಾಡಬೇಕು ಅಂತ ಹೇಳಿ ರಂಗನಾಥ್ ಅವರು ಕರ್ಕೊಂಬರ್ತಾರೆ. ಆಗ ಅವ್ರು ಬಂದು ಬನ್ನಿ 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 ನೋಡಿ, ಇವೆಲ್ಲ ನಿಮ್ಮನೆ ಮದುವೆ ಅಂತಲೇ ಮಾಡಬೇಕು, ಮದುವೆ ಮನೇಲಿ ಹೆಣ್ಣಿನ ತಂದೆ ಈ ಮದುವೆ ನಡೆಯೋಕ್ಕೆ ಸೂರ್ಯ ಮತ್ತು ಮೀನನೇ ಕಾರಣ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅವ್ರ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಬರ್ತಾರೆ. ಇಲ್ಲಿ ಎಲ್ಲರೂ ಖುಷಿಯಾಗಿರ್ಬೇಕಾದ್ರೆ ಮೀನಾ ಏನೋ ಕೆಲಸ ಇದೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ಬೇಕಾದ್ರೆ ಒಬ್ಬ ಮಾತಾಡಿದವರು ಅಲ್ಲಿ ಅಡುಗೆ ಮಾಡ್ತಾಯಿರ್ತಾರೆ. ಆಗ ಸೀದಾ ಸೂರ್ಯ ಹೋಗಿ ರಂಗನಾಥ್ ಅವ್ರನ್ನ ಕರ್ಕೊಂಬಂದು ನಯನ ಆ ಕಡೆ ಚೂಡು ಅಂತ ಹೇಳಿ ತೋರಿಸ್ತಾನೆ. ಅಲ್ಲಿ ರಂಗನಾಥರವ್ರನ್ನ ನೋಡಿ ಶಾಕ್ ಆಗ್ತಾರೆ. ಇದೇನೋ ಇದು, ನಮ್ಮ ಹತ್ರ ಅಷ್ಟು ಚೆನ್ನಾಗಿ ಮಾತಾಡಿದ್ರು, ಏನೋ ಇವ್ರ ಮನೆ ಮದುವೆ ಅನ್ನೋಂಗೆ ಮಾತಾಡ್ತಾಯಿದ್ರು ಅಂತ ಹೇಳಿದಾಗ, ನೋಡಪ್ಪ ಗೊತ್ತಾಯ್ತಾ ಅಂತ ಹೇಳಿ ಹೇಳ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು ನೀವು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.